ಜೈ ಜವಾನ್. ಬಂಧುಗಳೇ, ಈಗ ನಾವೆಲ್ಲ ಪ್ರತಿದಿನ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇರೋ ಹಾಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸುಮಾರು 1700 ಎಕರೆ ಜಮೀನನ್ನ ಈ ಸರ್ಕಾರಗಳು KIADB ಅಂತಕ್ಕಂಥ ಒಂದು ಮಧ್ಯವರ್ತಿ ಸಂಸ್ಥೆಯ ಮೂಲಕ ಬಂಡವಾಳಶಾಹಿಗಳಿಗೆ ಮತ್ತೆ ಭೂಕಳ್ಳರಿಗೆ ಹಂಚೋದಕ್ಕೆ ಹೊರಟಿರ್ತಕ್ಕಂಥದ್ದು ಬಹಳ ಖಂಡನೀಯ. ಈ ಒಂದು ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಅಲ್ಲಿನ ಅನ್ನದಾತರು, ಅಲ್ಲಿನ ರೈತರು ಸುಮಾರು 1150 ದಿನಗಳಿಂದ ಸತ್ಯಾಗ್ರಹ ಮಾಡ್ತಾ ಇದ್ರು. ಈ ಹೋರಾಟಕ್ಕೆ ಸುಮಾರು ಸರ್ಕಾರಗಳು, 2-3 ಸರ್ಕಾರಗಳು ಬಂದು ಹೋದ್ರೂ ರೈತರ ಒಂದು ಬೇಡಿಕೆಗೆ ಇದುವರೆಗೆ ಯಾವುದೇ ಒಂದು ಕವಡೆ ಕಿಮ್ಮತ್ತು ಕೂಡ ಕೊಟ್ಟಿಲ್ಲ. ಹೇಳೋದಕ್ಕೆ ಮಾತ್ರ ಇವರು ರೈತರ ಪರವಾಗಿ, ರೈತರ ಏಳಿಗೆಗಾಗಿ ಅಂತ ಬರೀ ಘೋಷಣೆಗಳು ಕೂಗ್ತಾರೆ, ಘೋಷಣೆಗಳು ಮಾಡ್ತಾರೆ. ಬಜೆಟ್ ಅಲ್ಲಿ ಸುಮಾರು ದುಡ್ಡನ್ನು ತಗೊಂಡು ಇವರು ಸ್ವಂತಕ್ಕೆ ಉಪಯೋಗಿಸ್ಕೊಂತಾರೆ. ಬಂಧುಗಳೇ, ಇವತ್ತು ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವ್ಯಾವುದೋ ಒಂದು ನೆಪಗಳು ಹೇಳಿ ಸಾಕಷ್ಟು ಫಲವತ್ತಾದ ಭೂಮಿಗಳನ್ನ ಈ KIADB ಸಂಸ್ಥೆ ಮೂಲಕ ಈ ದುಷ್ಟರೆಲ್ಲ ಕಿತ್ಕೊಂಡ್ಬಿಟ್ರು. ಇಲ್ಲಿ ಎಲ್ಲೇ ನೋಡಿದ್ರು ಹಸಿರು ಕಂಗೊಳಿಸ್ತಾ ಇದ್ದಂತ ನಮ್ಮ ಒಂದು ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಯಾರ್ಯಾರೋ ಎಲ್ಲೆಲ್ಲಿಂದ ಬಂದಿರತಕ್ಕಂಥ ಜನ ಕಾರ್ಖಾನೆಗಳ ನೆಪದಲ್ಲಿ, ನಮಗೆ ಕೆಲಸ ಕೊಡ್ತೀವಿ ಅಂತಕ್ಕಂಥ ಒಂದು ನೆಪದಲ್ಲಿ ನಮ್ಮದೇ ಭೂಮಿಯನ್ನು ತಗೊಂಡು ನಮ್ಮನ್ನೆಲ್ಲ ಇವತ್ತು ಭಿಕಾರಿಗಳಾಗಿ ಮಾಡ್ತಿರೋದು ನೀವೆಲ್ಲ ನೋಡ್ತಾನೆ ಇದ್ದೀರಾ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸುಮಾರು 80ರ ದಶಕದಲ್ಲಿ ಸ್ಟಾರ್ಟ್ ಆಯಿತು ಈ ಭೂ ಸ್ವಾಧೀನ ಮಾಡ್ತಕ್ಕಂಥ ಪ್ರಕ್ರಿಯೆಗಳು. ಅಲ್ಲಿಂದ ನೋಡ್ಕೊಂಡ್ ಬಂದಿದ್ದೀವಿ. ಸಾಕಷ್ಟು ರೈತರು ಭೂಮಿ ಕಳ್ಕೊಂಡ್ರು. ಅವ್ರು ಭೂಮಿ ಕಳ್ಕೊಳ್ಳೋ ರೈತರಿಗೆ ಏನೋ ಅಲ್ಪ ಸ್ವಲ್ಪ ಪುಡಿಕಾಸನ ಕೊಡ್ತೀರಾ ನೀವು, ಅವರೊಂದು 6 ತಿಂಗಳು, ವರ್ಷ, 2 ವರ್ಷದಲ್ಲಿ ಎಲ್ಲ ಹಂಚಿಕೊಂಡು ಹಾರದೋಗಿ ಕೊನೆಗೆ ನಿಮ್ಮ ಹತ್ರ ಕೆಲಸಕ್ಕೆ ಬರ್ತಾರೆ ಅವರು. ಇದೇ ಪರಿಪಾಠ ನಾವು ಸುಮಾರು ವರ್ಷ ವರ್ಷ ನೋಡ್ಕೊಂಡ್ ಬರ್ತಾ ಇದ್ದೀವಿ. ನಾವು ಕೇಳ್ತಿರೋದೇನು, ನಮ್ಮ ರೈತರು ಕೇಳ್ತಿರೋದೇನು, ನಮ್ಮ ಫಲವತ್ತಾದ ಭೂಮಿನ ನಾವು ಬಿಟ್ಬಿಟ್ರಯ್ಯ, ನಮ್ಮ ತಂಡ ಯಾಕಯ್ಯ ಬರ್ತೀರಾ, ನೀವು ಅಭಿವೃದ್ಧಿ ಮಾಡ್ಬೇಕಾ, ಹೋಗ್ರಿ ಆ ಕಡೆ ಉತ್ತರ ಕರ್ನಾಟಕಕ್ಕೆ ಹೋಗ್ರಿ, ಒಂದೇ ಒಂದು ಕಾರ್ಖಾನೆ ಇಲ್ಲ ಅಲ್ಲಿ, ಆ ಕಡೆಯಿಂದ ಜನ ಇಲ್ಲಿಗೆ ಗುಳೆ ಬರ್ತಾ ಇದ್ದಾರೆ ನಮ್ಮ ಬೆಂಗಳೂರಿಗೆ ಜೀವನ ಮಾಡೋಕ್ಕೋಸ್ಕರ. ನಿಮ್ಗೆ ಏನ್ರಯ್ಯ ಬಂದಿರೋ ದೊಡ್ಡ ರೋಗ? ಹೋಗ್ರಿ ಆ ಕಡೆ ಸಾಯ್ರಿ ಹೋಗಿ. ಬೆಂಗಳೂರು ಬೇಕಾ ನಿಮಗೆ? ಬೆಂಗಳೂರು ಸುತ್ತಮುತ್ತನೇ ಬೇಕಾ ನಿಮಗೆ? ಅಲ್ಲಿನ ಜನಗಳ ಪಾಡು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ರೀ. ಬೇರೆ ಏನೂ ಕೆಲಸ ಇಲ್ಲ ರೀ ಅವರಿಗೆ. ವ್ಯವಸಾಯ ಮಾಡಬೇಕು, ಅಲ್ಪ ಸ್ವಲ್ಪ ತಿನ್ಬೇಕು, ಮಲಗಬೇಕು ಅಷ್ಟೇ ರೀ. ಈ ಬೆಂಗಳೂರು ಕಡೆ ಬಂದು ನೀವು ಭೂಮಿಯೆಲ್ಲ ಅಕ್ವೈರ್ ಮಾಡಿ ಅವರೆಲ್ಲ ಕರ್ಕೊಂಬಂದು ಅಲ್ಲಿಂದ ಗುಳೆ ಹೊರಡಿಸಿ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೀರ, ನಾಚಿಕೆ ಆಗಲ್ಲ ನಿಮ್ಮ ಜನ್ಮಕ್ಕೆ? ದಯಮಾಡಿ ಅಪ್ಪ, ಯಾರ್ಯಾರಿದ್ದೀರಾ ನೀವು ಈ ಒಂದು KIADB ಭ್ರಷ್ಟಾಚಾರದಲ್ಲಿ ಇರ್ತಕ್ಕಂಥವ್ರು ಯಾರು ಸಾಮಾನ್ಯದರಲ್ಲ ನೀವು, ಎಲ್ಲ ಪ್ರಳಯಾಂತಕರೇ ನೀವು. ಈಗ ಒಂದು ಕ್ವಶನ್, ನೀವು ಯಾರು ತಾಕತ್ತಿದ್ರೆ ನಿಮಗೆ ರಾಜಕಾರಣಿಗಳಿಗೆ, ನೀವು KIADBಗೆ ಭೂಮಿ ಅಕ್ವೈರ್ ಮಾಡಿದಿರಲ್ಲಪ್ಪ ಇಷ್ಟು ವರ್ಷಗಳಿಂದ, ಎಷ್ಟು ಜನ ಅಮಾಯಕರಿಗೆ, ಎಷ್ಟು ಜನ ಕೆಲಸ ಮಾಡೋರಿಗೆ, ಎಷ್ಟು ಜನ ಕಾರ್ಖಾನೆಗಳು ನಮ್ಮ ಸ್ಥಳೀಯವಾಗಿ ಓಪನ್ ಮಾಡೋರು ಕೊಟ್ಟಿದ್ದೀರಪ್ಪ ನೀವು? ನಿಮ್ಮ ತಾಕತ್ತಿದ್ರೆ ನೀವು KIADBಯಿಂದ ಅಕ್ವೈರ್ ಮಾಡಿರ್ತಕ್ಕಂಥ ಭೂಮಿಗಳಲ್ಲಿ ಎಲ್ಲ ನೀವೇ ಇದ್ದೀರಲ್ರಿ, ಅದನ್ನ ಆಚೆಗೆ ತರ್ರಿ, ಒಂದು ಶ್ವೇತಪತ್ರ ಹೊರಡಿಸ್ರಿ. ಒಂದು ಇಂತಿಂಥ ಜನಕ್ಕೆ ನಾವು ಭೂಮಿ ಕೊಟ್ಟಿದ್ದೀವಿ, ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಹೊಸದಾಗಿ ಕಾರ್ಖಾನೆ ತೆಗಿತಕ್ಕಂಥ ಉದ್ಯಮಿಗಳಿಗೆ ನಾವು ಭೂಮಿ ಕೊಟ್ಟು ಇದನ್ನು ಉದ್ಧಾರ ಮಾಡಿದ್ದೀವಿ, ಅದರಿಂದ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಜನಗಳಿಗೆ ಕೆಲಸ ಕೊಟ್ಟಿದ್ದೀವಿ ಅಂತ ಯಾರು ಒಬ್ಬರಾದ್ರೂ ಹೇಳ್ರಯ್ಯ ನಿಮ್ಮ ಯೋಗ್ಯತೆಗೆ.